ಆತ್ಮೀಯ ವೀಕ್ಷಕ ಬಂಧುಗಳೇ, ಎಲ್ಲರೂ ನಮಸ್ಕಾರ. ಈ ದಿನದ ಎಪಿಸೋಡ್ಗೆ ನಮ್ಮ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಆತ್ಮೀಯ ವೀಕ್ಷಕರುಗಳೇ, ಈ ದಿನ ನಾನು ಸುಂದರವಾಗಿರ್ತಕ್ಕಂಥ ಒಂದು ಶ್ರೀ ಪುರಂದರದಾಸರ ಒಂದು ದಾಸರ ಪದವನ್ನ ಗಾಯನ ಮತ್ತು ವಾದನವನ್ನು ಪ್ರಸ್ತುತಿ ಮಾಡ್ತೀನಿ. ರಾಗದ ಬಗ್ಗೆ ಪರಿಚಯ ಮಾಡೋ ಮೊದಲು ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಕೂಡಲೇ ಸಬ್ಸ್ಕ್ರೈಬರ್ ಆಗಿ ಉತ್ತೇಜನ ಕಾರ್ಯ ಕಾಮೆಂಟ್, ಶೇರ್, ಲೈಕ್ ಮಾಡಿ. ಆತ್ಮೀಯ ವೀಕ್ಷಕ ಬಂಧುಗಳೇ, ಪುರಂದರದಾಸರ ಪದ ಇದೆಲ್ಲ ತಾವೆಲ್ಲ ಕೇಳಿದಿರಿ. ಪಿಳ್ಳಂಗೋವಿಯ ಚೆಲ್ವ ಕೃಷ್ಣನ ಎಲ್ಲಿ ನೋಡಿದಿರಿ, ರಂಗನ ಎಲ್ಲಿ ನೋಡಿದಿರಿ ಎಂಬತಕ್ಕಂಥ ದಾಸ ಸಾಹಿತ್ಯ ಪದ. ಇದರ ರಾಗ ಮೋಹನ ರಾಗ, ತಾಳ ಏಕತಾಳ, ತಿಸ್ರ ಜಾತಿ, ತಿಸ್ರಗತಿಯಲ್ಲಿದೆ. ಗಾಯನ ಇದನ್ನ ಶ್ರೀ ವಿದ್ಯಾಭೂಷಣ ಸ್ವಾಮಿಗಳು ಇದನ್ನು ತುಂಬ ಅದ್ಭುತವಾಗಿ ಹಾಡಿದ್ದಾರೆ. ಹಲವಾರು ಜನ ಹಾಡಿದ್ದಾರೆ. ಇದನ್ನು ಕಲ್ಯಾಣಿ ರಾಗದಲ್ಲೂ ಕೂಡ ಹಾಡಿದ್ದಾರೆ. ಇನ್ನು ಕೆಲವರು ಬೇರೆ ಬೇರೆ ಇತರೆ ಬೇರೆ ರಾಗಗಳಲ್ಲೂ ಕೂಡ ಇದನ್ನು ಹಾಡಿದ್ದಾರೆ. ಬಟ್ ಇದು ಪುರಂದರದಾಸ, ಇದರಲ್ಲಿ ನಾನು ಮೋಹನ ರಾಗದಲ್ಲಿ ತೋರಿಸ್ತೀನಿ. ಮೋಹನ ರಾಗ ಹಿಂದೂಸ್ತಾನಿ ಭೂಪಾಲಂ ಅಂತ ಹೇಳ್ತಾರೆ. ಕರ್ನಾಟಕ ಸಂಗೀತದಲ್ಲಿ 28ನೇ ಹರಿಕಾಂಭೋಜಿಯಲ್ಲಿ ಒಂದು ಅದ್ಭುತವಾದ ಔಡವರ್ಗ ರಾಗದ ಒಂದು ಜನ್ಯ ರಾಗ. ಇದರ ಸ್ಕೇಲು ಸಿ ಶಾರ್ಪ್ ಕಪ್ಪೊಂದು ನೋಡಿ. ಸರಿಗ ಪದ ಸಾದ ಪಗ ರೇ ಸಾ. ಸಡಜ ಚತುರ್ಥಿ ಶುಭ ಅಂತರ್ಗಾಂಧಾರ ಪಂಚಮ ಚತುರ್ಥಿ ದೈವತ ತಾರಾ ಸರ್ಜ. ಇದು ಆರೋಹಣ ಕ್ರಮ. ಅವರೋಹಣ ಕ್ರಮದಲ್ಲಿ ತಾರಾ ಸರ್ಜ, ಚತುರ್ದೈವತ, ಪಂಚಮ ಅಂತರ್ಗಾಂಧಾರ, ಚತುರ್ಥಿ ಋಷಭ, ಆಧಾರ ಸರ್ಜ. ಸರಿ ಗ ಪದ ಸ ಸಾದ ಪ ಗ ರೇ ಸ. ಈಗ ಹಾಡನ್ನು ಪ್ರಾರಂಭಿಸೋಣ. ಕೃಷ್ಣಂ ವಂದೇ ಜಗದ್ಗುರು, ಕೃಷ್ಣಂ ವಂದೇ ಜಗದ್ಗುರು, ಕೃಷ್ಣಂ ವಂದೇ ಜಗದ್ಗುರು. ಪಿಳ್ಳಂಗೋವಿಯ ಚೆಲ್ವ ಕೃಷ್ಣನ ಎಲ್ಲಿ ನೋಡಿದಿರಿ, ಪಿಳ್ಳಂಗೋವಿಯ ಚೆಲ್ವ ಕೃಷ್ಣನ ಎಲ್ಲಿ ನೋಡಿದಿರಿ, ರಂಗನ ಎಲ್ಲಿ ನೋಡಿದಿರಿ, ಎಲ್ಲಿ ನೋಡಿದರಲ್ಲಿ ತಾನಿಲ್ಲ.
ತಾನಿಲ್ಲವೆಂದು ಬಲ್ಲ ಜಾಣನ, ಎಲ್ಲಿ ನೋಡಿದರಲ್ಲಿ ತಾನಿಲ್ಲ ಇಲ್ಲವೆಂದು ಬಲ್ಲ ಜಾಣನ. ಪಿಳ್ಳಂಗೋವಿಯ ಚೆಲ್ವ ಕೃಷ್ಣನ ಎಲ್ಲಿ ನೋಡಿದಿರಿ ರಂಗನ, ಎಲ್ಲಿ ನೋಡಿದಿರಿ? ನಂದಗೋಪನ ಮಂದಿರಂಗಳ ಸಂದುಗುಂದಿನಲ್ಲಿ, ನಂದಗೋಪನ ಮಂದಿರಂಗಳ ಸಂದುಗುಂದಿನಲ್ಲಿ, ಚಂದ ಚಂದದ ಗೋಪ ಬಾಲರ ವೃಂದರುಂದದಲ್ಲಿ, ಸುಂದರಾಂಗದ ಸುಂದರಿಯರ ಹಿಂದು ಮುಂದಿನಲ್ಲಿ, ಸುಂದರಾಂಗದ ಸುಂದರಿಯರ ಹಿಂದು ಮುಂದಿನಲ್ಲಿ, ಅಂದದ ಕಳ ಕಂದ ಕರುಗಳ ಮಂದೆ ಮಂದೆಯಲಿ, ಪಿಳ್ಳಂಗೋವಿಯ ಚೆಲ್ವ ಕೃಷ್ಣನ ಎಲ್ಲಿ ನೋಡಿದಿರಿ ರಂಗನ, ಎಲ್ಲಿ ನೋಡಿದಿರಿ? ಶ್ರೀ ಗುರುಕ್ತ ಸದಾ ಸುಮಂಗಳ ಯೋಗ ಯೋಗದಲ್ಲಿ, ಶ್ರೀ ಗುರುಕ್ತ ಸದಾ ಸುಮಂಗಳ ಯೋಗ ಯೋಗದಲ್ಲಿ, ಆಗಮಾರ್ಥದೊಳಗೆ ಮಾಡುವ ಯಾಗ ಯಾಗದಲ್ಲಿ, ಶ್ರೀಗೆ ಭಾಗ್ಯನಾಗಿ ವರ್ತಿಪ ಭೋಗ ಭೋಗದಲ್ಲಿ, ಶ್ರೀಗೆ ಭಾಗ್ಯನಾಗಿ ವರ್ತಿಪ ಭೋಗ ಭೋಗದಲ್ಲಿ, ಭಾಗ ಭಾಗವತರು ಸದಾ ಪಾಡಿ ಪಾಡುವ ರಾಗದಲ್ಲಿ ಪಿಳ್ಳಂಗೋವಿಯ ಚೆಲ್ವ ಕೃಷ್ಣನ ಎಲ್ಲಿ ನೋಡಿದಿರಿ ರಂಗನ, ಎಲ್ಲಿ ನೋಡಿದಿರಿ? ಈ ಚರಾಚರದೊಳಗೆ ಅಜೆಂಡದ ಆಚೆ ಈಚೆಯಲ್ಲಿ, ಈ ಚರಾಚರದೊಳಗೆ ಅಜೆಂಡದ ಆಚೆ ಈಚೆಯಲ್ಲಿ, ಕೇಚರೇಂದ್ರನ ಸುತನ ರಥದ ಅಷ್ಟಪೀಠದಲ್ಲಿ ನಾಚದೆ ಮಾಧವ ಕೇಶವನೆಂಬ ವಾಚ ಕಂಗಳಲ್ಲಿ, ನಾಚದೆ ಮಾಧವ ಕೇಶವ ಎಂಬ ವಾಚ ಕಂಗಳಲ್ಲಿ, ವೀಚುಕೊಂಡದ ಪುರಂದರ ವಿಠಲನ ಲೋಚನಾಗ್ರದಲ್ಲಿ ಪಿಳ್ಳಂಗೋವಿಯ ಕಳುವ ಕೃಷ್ಣನ ಎಲ್ಲಿ ನೋಡಿದಿರಿ ರಂಗನ, ಎಲ್ಲಿ ನೋಡಿದಿರಿ? ಎಲ್ಲಿ ನೋಡಿದರಲ್ಲಿ ತಾನಿಲ್ಲದಿಲ್ಲವೆಂದು ಬಲ್ಲ ಜಾಣನ ಪಿಳ್ಳಂಗೋವಿಯ ಚೆಲ್ವ ಕೃಷ್ಣನ ಎಲ್ಲಿ ನೋಡಿದಿರಿ ರಂಗನ, ಎಲ್ಲಿ ನೋಡಿದಿರಿ? ಎಲ್ಲಿ ನೋಡಿದಿರಿ? ಎಲ್ಲಿ ನೋಡಿದಿರಿ? ಎಲ್ಲಿ ನೋಡಿದಿರಿ? ಆತ್ಮೀಯ ವೀಕ್ಷಕ ಬಂಧುಗಳೇ, ತುಂಬ ಸರಳ ರೂಪದ ಒಂದು ಪದ, ತುಂಬ ಅದ್ಭುತವಾಗಿದೆ.
ತಮ್ಮೂರ ಭಜನೆಗಳಲ್ಲಿ ಇದನ್ನು ಹಾಡಬಹುದು. ಕೆಲವರು ಇದನ್ನು ಕಷ್ಟ ಅಂತ ತಿಳ್ಕೊಂಡು ಕೆಲವರು ಹಾಡ್ತಾ ಇಲ್ಲ. ಬಟ್ ಕೆಲವರು ಇದನ್ನು ಒಂದು ಸ್ಟ್ಯಾಂಜ ಬಿಟ್ಟು ಹಾಡ್ತಾರೆ. ನಂದ ಗೋಪನ ಮಂದಿರಂಗಳ ಒಂದು, ಈ ಚರಾಚರದೊಳಗೆ ಒಂದು, ಎರಡೇ ಸ್ಟ್ಯಾಂಜ. ಬಟ್ ಇಲ್ಲಿ ಮೂರು ಸ್ಟ್ಯಾಂಜ ಇದೆ. ಇನ್ನೊಂದು ಒಬ್ಬೊಬ್ರು ಹಾಡ್ತಾರೆ, ಒಬ್ಬರು ಹಾಡಲ್ಲ, ಅದನ್ನು ಕೂಡ ಅಪ್ಲೋಡ್ ಮಾಡಿದ್ದೀನಿ. ಒಂದು ಪಲ್ಲವಿ ಮೂರು ಸ್ಟ್ಯಾಂಜ ಇರ್ತಕ್ಕಂಥ ಈ ಹಾಡು ಅದ್ಭುತವಾಗಿದೆ. ನುಡಿಸ್ಲಿಕ್ಕೆ ತುಂಬಾ ಚೆನ್ನಾಗಿದೆ, ಹಾಡ್ಲಿಕ್ಕೆ ತುಂಬಾ ಚೆನ್ನಾಗಿದೆ. ಹಾಗಾಗಿ ಇದನ್ನು ಅಭ್ಯಾಸ ಮಾಡಿ ನೋಡಿ. ಮೋಹನದಾರಲೆ ಎಷ್ಟು ಚೆನ್ನಾಗಿದೆ ನೋಡಿ. ಪಿಳ್ಳಂಗೋವಿಯ ಚೆಲ್ವ ಕೃಷ್ಣನ ಎಲ್ಲಿ ನೋಡಿದಿರಿ ರಂಗನ, ಎಲ್ಲಿ ನೋಡಿದಿರಿ, ಎಲ್ಲಿ ನೋಡಿದರಲ್ಲಿ ತಾನಿಲ್ಲದಿಲ್ಲವೆಂದು ಬಲ್ಲ ಜಾಣನ ಪಿಳ್ಳಂಗೋವಿಯ ಚೆಲ್ವ ಕೃಷ್ಣನ ಎಲ್ಲಿ ನೋಡಿದಿರಿ. ಇದು ಪಲ್ಲವಿ. ನೆಕ್ಸ್ಟ್ ನೋಡಿ, ನಂದ ಗೋ ಅಂತರ್ಗಾಂಧರ ನಂದ ಗೋಪನ ಮಂದಿರಂಗಳ ಸಂದುಗುಂದಿನಲ್ಲಿ ಚತುರ್ದೈವತ ನಿಲ್ಲುತ್ತೆ. ಚಂದ ಚಂದದ ಗೋಪ ಬಾಲರ ವೃಂದ ವೃಂದದಲ್ಲಿ ದಾಕ್ ನಿಲ್ಲುತ್ತೆ. ನೆಕ್ಸ್ಟ್ ಸಾ ನಿಲ್ಲುತ್ತೆ. ಆ ತರ ತಾರ ಸರ್ಜಿಗೆ. ನೆಕ್ಸ್ಟ್ ಸ್ಟ್ಯಾಂಜ, ಸುಂದರಾಂಗದ ಸುಂದರಿಯರ ಹಿಂದು ಮುಂದಿನಲ್ಲಿ ನೋಡಿ, ದಾ ಚತುರ್ಥ ದೈವತಕ್ಕೆ ನಿಲ್ತು. ನೆಕ್ಸ್ಟ್ ಲೈನು ತಾರಾ ಸರ್ಜಕ್ ನಿಂತು, ಅದರ ನೆಕ್ಸ್ಟ್ ಲೈನು ಚತುರ್ಥ ರಿಷಭ ಮೇಲೆ ತಾರಸ್ಥಾಯಿ ರಿಷಭಕ್ಕೆ ನಿಲ್ಲುತ್ತೆ ನೋಡಿ. ಅಂದದಾಕಳ ಕಂದ ಕರುಗಳ ಮಂದೆ ಮಂದೆಯಲ್ಲಿ ಪಿಳ್ಳಂಗೋವಿಯ ಚೆಲುವ ಕೃಷ್ಣನ ಎಲ್ಲಿ ನೋಡಿದಿರಿ. ತುಂಬಾ ಮಧುರವಾಗಿದೆ, ಎಷ್ಟು ಚೆನ್ನಾಗಿದೆ. ಈ ಚರಾಚರದೊಳಗೆ ಅಜೆಂಡದ ಆಚೆ ಈಚೆಯಲ್ಲಿ ನೋಡಿ ದಾಖಲೆ. ಕೇಚರೇಂದ್ರನ ಸುತನ ರಥದ ಅಚ್ಚಪೀಠದಲ್ಲಿ ತಾರ ಸ್ವರ ನಿಲ್ತು. ನಾಚದೆ ಮಾಧವ ಕೇಶವ ಎಂಬ ವಾಚ ಕಂಗಳಲ್ಲಿ ತಾರಾ ಸರ್ಜನ ಚತುರ್ಥ ಋಷಿಗಳು ನಿಲ್ತು. ವೀಚುಕೊಂಡದ ಪುರಂದರ ವಿಠಲನ ಲೋಚನಾಗ್ರದಲ್ಲಿ ಪಿಳ್ಳಂಗೋವಿಯ ನೋಡಿ, ಪಿಳ್ಳಂಗೋವಿಯ ಚತುರ್ಥದಿಂದ ಪ್ರಾರಂಭ. ಪಿಳ್ಳಂಗೋವಿಯ ಚೆಲುವ ಕೃಷ್ಣನ ಎಲ್ಲಿ ನೋಡಿದಿರಿ ರಂಗನ, ಎಲ್ಲಿ ನೋಡಿದಿರಿ. ಆತ್ಮೀಯ ಮಧುರವಾಗಿದೆ, ಅಭ್ಯಾಸ ಮಾಡಿ. ಇದು ತಮಗೆ ಅನುಕೂಲ ಅಂತ ಅಪ್ಲೋಡ್ ಮಾಡಿದ್ದೀನಿ. ಕಾರಣಾಂತರಗಳಿಂದ, ಕೆಲವು ವೈಯಕ್ತಿಕ ಕಾರಣಗಳಿಂದ ಇದುವರೆಗೆ ಕೆಲವು ಕಡಿಮೆ ಅಪ್ಲೋಡ್ ಮಾಡ್ತಾ ಇದ್ದೆ. ಹಾಗೆ ನಂತರ ಈಗ ಪ್ರಾರಂಭ ಮಾಡಿದ್ದೀನಿ. ತಾವೆಲ್ಲ ನಿರಂತರವಾಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಡಿಯೋದ ತಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿ ತಮ್ಮ ಯೂಟ್ಯೂಬ್ ವೀಕ್ಷಣೆಗೆ ಧನ್ಯವಾದಗಳು. ನಮಸ್ಕಾರ.